ಪಕ್ಷ ನಿರ್ಣಯ ಮಾಡಿದ ಪಾದಯಾತ್ರೆಯಲ್ಲಿ ನಾನು ಪಾಲ್ಗೊಳ್ತೇನೆ. ಪಕ್ಷ ನಿರ್ಣಯ ಮಾಡಿದರೆ ಆ ಪಾದಯಾತ್ರೆಯಲ್ಲಿ ನಾನು ಪಾಲ್ಗೊಳ್ತೀನಿ.
ಸರ್, ನೀವು ಬೆಂಗಳೂರಲ್ಲಿ ಮಾತು ಹೇಳಿದ್ರೆ ರಾಜ್ಯ ರಾಜಕಾರಣದಿಂದ ಬಲಿಪಶು ಆದೆ ಅನ್ನುವಂಥ ಮಾತು, ಅದು ಸಾಕಷ್ಟು ಚರ್ಚೆ ಕೂಡ ಆಗ್ತಿದೆ.
ಆಯ್ತು, ಅದು ಈಗ ನಿಮಗೆ ಗೊತ್ತಿಲ್ಲದೆ ಇರೋ ಸಂಗತಿ ಏನಿದೆ? ಈಗ ನಿಮಗೆ ಗೊತ್ತಿಲ್ಲದೆ ಇರೋ ಸಂಗತಿ ಏನಿದೆ? ಚಿಕ್ಕಮಗಳೂರಿನಲ್ಲಿ ಇವತ್ತು ನೀವು ಜನಾಭಿಪ್ರಾಯವನ್ನು ಸಂಗ್ರಹಿಸಿ, ಅವರು ಅಭಿವೃದ್ಧಿ ವಿಷಯದಲ್ಲಿ ನಂಬರ್ ಒನ್ ಅಂತ ಹೇಳ್ತಾರೆ, ನಡವಳಿಕೆಯಲ್ಲಿ ನಂಬರ್ ಒನ್ ಅಂತಾರೆ, ಜನಸಂಪರ್ಕದಲ್ಲಿ ನಂಬರ್ ಒನ್ ಅಂತಾರೆ. ನಮ್ಮ ಸಂಘಟನೆ ದುರ್ಬಲನ ಅಂದರೆ ಸಂಘಟನೆ ಅತ್ಯಂತ ಸಬಲ ಸಂಘಟನೆ. ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೂ ಬಹುತೇಕ ಕಡೆಗಳಲ್ಲಿ ನಾವೇ ಅಧಿಕಾರದಲ್ಲಿದ್ವಿ. ಸೋಲಿಗೆ ಕಾರಣ ಆದ ಸಂಗತಿಗಳು ಗೊತ್ತಿಲ್ಲದೆ ಇರುವಂಥ ಗುಟ್ಟೇನಲ್ವಲ್ಲ, ಅದು ಯಾವುದು ಗುಟ್ಟಲ್ವಲ್ಲ, ಅದು
ಅಂದ್ರೆ ರಾಜ್ಯ ರಾಜಕಾರಣ ಅಂತೀರ.
ನಿಮ್ಗೇನು ಗುಟ್ಟೇನಲ್ವಲ್ಲ. ಈಗ ಜೆ ಡಿ ಎಸ್ ಕಾಂಗ್ರೆಸ್ ಒಟ್ಟಾಗಿದ್ದು, ನಮ್ಮದೇ ಕೆಲವು ಪಕ್ಷದ ಕೆಲವು ವ್ಯಕ್ತಿಗಳು ಕೈ ಜೋಡಿಸಿದ್ದು, ಇವೆಲ್ಲವೂ ಕಾರಣ ಇದ್ದಾವೆ. ಗುಟ್ಟಿನ ಸಂಗತಿ ಏನಲ್ಲ.